ಅಂತಾರಾಷ್ಟ್ರೀಯ ಮಾದಕ ದ್ರವ್ಯ ವ್ಯಸನ ಮುಕ್ತ ದಿನದ ಅಂಗವಾಗಿ ಬಾಗಲಕೋಟೆಯ ಜಿಲ್ಲೆಯಾದ್ಯಂತ ವಿವಿಧ ಶಾಲಾ ಕಾಲೇಜಿನ ನಾಲ್ಕು ಲಕ್ಷ ಮಕ್ಕಳಿಗೆ ಪ್ರತಿಜ್ಞಾ ವಿಧಿಯನ್ನು ಬೋಧಿಸಲಾಯಿತು. ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್ ಹಾಗೂ ಪೊಲೀಸ್ ಇಲಾಖೆಯ ಸಹಯೋಗದಲ್ಲಿ ಹಮ್ಮಿಕೊಂಡಿರುವಂತಹ ಪ್ರತಿಜ್ಞಾವಿಧಿ ಸ್ವೀಕಾರ ಕಾರ್ಯಕ್ರಮಕ್ಕೆ ನವನಗರದ ಅಲ್ಪಸಂಖ್ಯಾತ ಮೊರಾರ್ಜಿ ವಸತಿ ಶಾಲೆಯಲ್ಲಿ ಜಿಲ್ಲಾಧಿಕಾರಿ ಸಂಗಪ್ಪ ಎಂ ಹಾಗೂ ಜಿಲ್ಲಾ ಪಂಚಾಯತ್ನ ಮುಖ್ಯ ಕಾರ್ಯನಿರ್ವಹಣಾ ಅಧಿಕಾರಿ ಶಶಿಧರ್ ಕುರೇರ್ ಅವರ ನೇತೃತ್ವದಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಅಮರನಾಥ್ ರೆಡ್ಡಿ ಶಾಲಾ ಮಕ್ಕಳಿಗೆ ಪ್ರತಿಜ್ಞಾವಿಧಿ ಬೋಧಿಸಿದರು. ಪ್ರತಿಜ್ಞಾ ವಿಧಿಯಲ್ಲಿ ಮಾದಕ ದ್ರವ್ಯ ವ್ಯಸನ ಮುಕ್ತ ರಾಷ್ಟ್ರ ನಿರ್ಮಾಣ ಮಾಡಲು ನಾವು ಗಾಂಜಾ, ಅಫೀಮುದಂಥ ಮಾದಕ ದ್ರವ್ಯಗಳನ್ನು ಸೇವಿಸುವುದಿಲ್ಲ, ಇತರರು ಸೇವಿಸದಂತೆ ಶ್ರಮಿಸುತ್ತೇವೆ ಎಂದು ಅಕ್ರಮ ಮಾದಕ ದ್ರವ್ಯಗಳ ಬಗ್ಗೆ ಮಾಹಿತಿ ಬಂದಲ್ಲಿ ಪೊಲೀಸ್ ಸಹಾಯವಾಣಿ ಒಂದು ನೂರ ಹನ್ನೆರಡು ನಂಬರ್ಗೆ ಕರೆ ಮಾಡುವ ಮೂಲಕ ಮಾದಕ ದ್ರವ್ಯ ವ್ಯಸನ ಮುಕ್ತ ರಾಷ್ಟ್ರವನ್ನಾಗಿ ಮಾಡಲು ಪಣ ತೊಡುತ್ತಿದ್ದೇವೆ ಎಂದು ಪ್ರತಿಜ್ಞಾವಿಧಿ ಬೋಧಿಸಲಾಯಿತು.
ಇಂಥದ್ದು ಯಾವ್ದು ಆಗ್ಲಾರ್ದಂಗೆ ನಾವು ನೋಡ್ಕೊಂತೀವಿ. ಇಷ್ಟೊಂದು ನಮ್ಗೆ ಹೇಳ್ಕೊಟ್ಟಿದ್ದಾರೆ, ಎಲ್ಲರಿಗೂ ಕೂಡ ಧನ್ಯವಾದ. ಅಂಬ ಎರಡು ಮಾತು ಹೇಳೋದು ಕಲಿಬೇಕು ನೀವು ಎಲ್ಲ ಮಾತಾಡ್ತಕ್ಕಂಥದ್ದು. ಸೇವಿಸುವುದಿಲ್ಲ ಹಾಗೂ ಇತರರು ಸೇವಿಸದಂತೆ ಕ್ರಮ ವಹಿಸುತ್ತೇವೆ. ಅಕ್ರಮ ಮಾದಕ ದ್ರವ್ಯಗಳ ಬಗ್ಗೆ ಮಾಹಿತಿ ಬಂದಲ್ಲಿ ಪೊಲೀಸ್ ಸಹಾಯವಾಣಿ ಒನ್ ಒನ್ ಟೂಗೆ ಮಾಡಿ ತಿಳಿಸುತ್ತೇವೆ. ನಾವು ಇಂದಿನಿಂದ ಮಾದಕ ದ್ರವ್ಯ ವ್ಯಸನ ಮುಕ್ತ ರಾಷ್ಟ್ರವನ್ನಾಗಿ ಮಾಡಲು ಪಣ ತೊಡುತ್ತೇವೆಂದು ಪ್ರತಿಜ್ಞೆ ಮಾಡುತ್ತೇವೆ. ಜೈ ಹಿಂದ್, ಜೈ ಕರ್ನಾಟಕ.
ಮೂರು ವರ್ಷದ ಬಾಲಕನೋರ್ವನು ಸಾಮಾನ್ಯ ಪ್ರಶ್ನೆಗಳಿಗೆ ಪಟಪಟನೆ ಉತ್ತರ ನೀಡುವ ಮೂಲಕ ಗಮನ ಸೆಳೆಯುತ್ತಿದ್ದಾನೆ. ಬಾಗಲಕೋಟೆ ಜಿಲ್ಲೆಯ ಬದಾಮಿ ತಾಲೂಕಿನ ಯಂಡಿಗೇರಿ ಗ್ರಾಮದ ಅಂಗನವಾಡಿ ಕೇಂದ್ರದಲ್ಲಿ ಅಗಸ್ತ್ಯ ಎಂಬ ಮೂರು ವರ್ಷದ ಬಾಲಕ ಅಂಗನವಾಡಿ ಶಿಕ್ಷಕಿ ಕೇಳುವಂಥ ಸಾಮಾನ್ಯ ಜ್ಞಾನದ ಪ್ರಶ್ನೆಗಳಿಗೆ ಪಟಪಟನೆ ಉತ್ತರ ನೀಡುವ ಮೂಲಕ ಗಮನ ಸೆಳೆಯುತ್ತಿದ್ದಾನೆ. ಯಾವುದೇ ಪ್ರಶ್ನೆ ಕೇಳಿರಿ, ದೇಶ, ರಾಷ್ಟ್ರ ಮತ್ತು ಪ್ರಾಣಿಗಳ ಸೇರಿದಂತೆ ಇತರ ಸಾಮಾನ್ಯ ಜ್ಞಾನದ ಬಗ್ಗೆ ಪ್ರತಿ ಪ್ರಶ್ನೆಗೂ ಪಟಪಟನೆ ಉತ್ತರ ನೀಡುವ ಮೂಲಕ ಇತರ ಮಕ್ಕಳಿಗೆ ಮಾದರಿಯಾಗಿದ್ದಾನೆ. ಹೇಗೆಲ್ಲ ಪ್ರಶ್ನೆಗೆ ಉತ್ತರ ನೀಡುತ್ತಾನೆ ಎಂಬುದನ್ನು ನೀವೇ ನೋಡಿ.
ಅಗಸ್ತ್ಯ, ನಿನ್ನ ಹೆಸರೇನಪ್ಪ? ನಿಮ್ಮ ಪಪ್ಪನ ಹೆಸರು?
ಬಸವರಾಜ್.
ನಿಮ್ಮ ಮಮ್ಮಿ ಹೆಸರು?
ಗಿರಿಜಾ.
ನಿಮ್ ತಂಗಿ ಹೆಸರು?
ಅನ್ವಿತಾ.
ನಿಮ್ಮ ಅಡ್ಡ ಹೆಸರು?
ಬೀಳಗಿ.
ನೀ ಯಾವ ಸಾಲಿಗೆ ಹೋಗ್ಯಪ್ಪ?
ಅಂಗನವಾಡಿ.
ನಿಮ್ ಮೇಡಮ್ ಹೆಸರೇನು?
ರತ್ನ ಮೇಡಮ.
ನಾಡ ಹಬ್ಬ ಅಂತ ಯಾವ್ದು ಕರೀತಾರ?
ಮೈಸೂರು ದಸರಾ.
ರಾಷ್ಟ್ರ ಪ್ರಾಣಿ?
ಹುಲಿ.
ರಾಷ್ಟ್ರ ಪಕ್ಷಿ?
ನವಿಲ.
ರಾಷ್ಟ್ರೀಯ ಹೂವು?
ಮ ಕಮಲ.
ರಾಷ್ಟ್ರೀಯ ಹೂವು? ರಾಷ್ಟ್ರಪಿತ?
ಗಾಂಧೀಜಿ.
ರಾಷ್ಟ್ರೀಯ ಹಣ್ಣು?
ಮಾವಿನಕಾಯಿ.
ನಮಗೆ ಸ್ವಾತಂತ್ರ್ಯ ತಂದುಕೊಟ್ಟವರು?
ಗಾಂಧೀಜಿ.
ಮಾತೃಭಾಷೆ?
ಕಂಡ.
ರಾಷ್ಟ್ರ ಭಾಷೆ?
ಹಿಂದಿ.
ಮರುಭೂಮಿಯಲ್ಲಿ ವಾಸಿಸುವ ಪ್ರಾಣಿ?
ಒಂಟಿ.
ಬುದ್ಧಿವಂತ ಜೀವಿ?
ಮನುಷ್ಯ.
ಎಬಿಸಿಡಿ ಎಷ್ಟು?
ಇಪ್ಪತ್ತಾರು.
ಭೂಮಿಯ ಉಪಗ್ರಹ?
ಚಂದ್ರ.
ಮೊಟ್ಟ ಮೊದಲು ಚಂದ್ರನ ಮೇಲೆ ಹೋಗಿ ಬಂದವರು?
ನೀಲ್ ಆರ್ಮ್ಸ್ಟ್ರಾಂಗ್.
ಗಣಪತಿಯ ಇನ್ನೊಂದು ಹೆಸರು?
ಗಜಮುಖ.
ಗಣಪತಿಯ ತಂದೆ ತಾಯಿ ಹೆಸರು?
ಶಿವ ಪಾರ್ವತಿ.
ಗಣಪತಿಯ ವಾಹನ?
ಇಲಿ.
ಭಾರತ ದೇಶದ ಮೊದಲ ಮಹಿಳಾ I P S ಅಧಿಕಾರಿ?
ಕಿರಣ್ ಬೇಡಿ.
ಕನ್ನಡದ ಮೊದಲ ಕವಿ?
ಪಂಪ.
ರಾಮಾಯಣ ಬರೆದವರು?
ವಾಲ್ಮೀಕಿ.
ಗ್ರಾವಿಟೇಷನಲ್ ಫೋರ್ಸ್ ಕಂಡುಹಿಡಿದವರು?
ನ್ಯೂಟನ್.
ಮಾನವ ಕಂಪ್ಯೂಟರ್ ಎಂದು ಯಾರನ್ನು ಕರೆಯುತ್ತಾರೆ?
ಶಕುಂತಲಾ ದೇವಿ.
ಸಂಗೀತದ ಪಿತಾಮಹ?
ಪುರಂದರ ದಾಸರು.
ರೈತನ ಮಿತ್ರ?
ಎರೆಹುಳು.
ಬೆಳ್ಳಿ ಚುಕ್ಕಿ ಅಂತ ಯಾವ್ದು ಕರೀತಾರ?
ಶುಕ್ರ ಗ್ರಹ.
ಶ್ರೀರಾಮನ ಭಕ್ತ?
ಬಾಲ ಹನುಮಂತ.
ಸಾರ್ವತ್ರಿಕ ದ್ರಾವಕ?
ನೀರ.
ಪಿಕ್ಚರ್ ಒಳಗ ನಂಬರ್ ಒನ್ ಹೀರೋ ಆಗಿ ಮೊದಲು ಡಾಕ್ಟರೇಟ್ ಪ್ರಶಸ್ತಿ ಪಡೆದವರು?
Doctor Rajkumar.
Big boss season ಹನ್ನೊಂದರ ವಿನ್ನರ್?
ಹನುಮಂತ.
ಭಾರತ ದೇಶದ ಈಗಿನ ಪ್ರಧಾನಮಂತ್ರಿ?
ನರೇಂದ್ರ ಮೋದಿ.
ಕರ್ನಾಟಕ ರಾಜ್ಯದ ಈಗಿನ ಮುಖ್ಯಮಂತ್ರಿ?
ಸಿದ್ದರಾಮಯ್ಯ.
ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಸಚಿವರು?
ಲಕ್ಷ್ಮೀ ಹೆಬ್ಬಾಳ್ಕರ್.
ಬಸ್ ಬಸವಣ್ಣವರು ಹುಟ್ಟಿದ ಊರು?
ಬಸವನ ಬಾಗೇವಾಡಿ.
ತಾಜ್ ಮಹಲ್ ಎಲ್ಲಿದೆ?
ಆಗ್ರೋ.
ಗೋಲಗುಮ್ಮಟ ಎಲ್ಲಿದೆ?
ಬಿಜಾಪುರ.
Silicon city?
Bengaluru.
ಸೂರ್ಯನ ನಿಜವಾದ ಬಣ್ಣ?
ಬಿಳಿ.
ಸಸ್ಯದ ಸುಂದರವಾದ ಭಾಗ?
ಹೂವು.
ರಾಷ್ಟ್ರೀಯ ಆಟ?
ಹಾಕಿ ಹಾಕಿ.
ನಮ್ಮ ದೇಹದಲ್ಲಿ ವೆರಿ ಸೆನ್ಸಿಟಿವ್ ಆರ್ಗಾನ್?
ಚರ್ಮ.
Lal Bahadur Shastri dam ಎಲ್ಲಿದ?
ಆಲಮಟ್ಟಿ ಡ್ಯಾಮ.
ಚಿನ್ನದ ಹುಡುಗಿ ಅಂತ ಯಾರಿಗೆ ಕರೀತಾರ?
P T Usha.
ಒಂದು ಗಾದೆ ಮಾತು ಹೇಳು.
ಕೈ ಕೆಸರಾದ್ರು ಬಾಯಿ ಮೊಸರು.
ಪಂಚೇಂದ್ರಿಯಗಳು ಹೇಳು.
ಕಣ್ಣ, ಮೂಗ, ನಾಲ್ಗಿ, ಚರ್ಮ, ಕಿವಿ.
ಒಲಿಂಪಿಕ್ ಕ್ರೀಡಾ ಇತಿಹಾಸದಲ್ಲಿ ವೈಯಕ್ತಿಕ ಚಿನ್ನದ ಪದಕ ಗಳಿಸಿದ ಮೊದಲ ಭಾರತೀಯ ಯಾರು?
P T Usha.
ರಾಜ್ಯ?
ಕರ್ನಾಟಕ.
ರಾಜಧಾನಿ?
ಬೆಂಗಳೂರು.
ದೇಶ?
ಭಾರತ.
ಐದು ಪ್ರಾಣಿಗಳ ಹೆಸರು?
ಹುಲಿ, ಸಿಂಹ, ಕರಡಿ, ಎಟ್ಲ, ಕೋಳಿ, ಎಮ್ಮೆ.
ಐದು ವಾಹನಗಳು, ಗಾಡಿಗಳ ಹೆಸರು ಹೇಳು.
Tractor, J C B, lorry, dumper.
ಸಾಕು. ಐದು ಹಣ್ಣುಗಳ ಹೆಸರು ಹೇಳು.
ಮಾವಿನಕಾಯಿ, ಸೀತಾಫಲ, ಆರೆಂಜು, ಬನಾನಾ.
ಸಾಕು. What is your name?
My name is Agastya.
What is your father name?
Father name is Girija.
Father name?
Father name is Basavaraj.
What is your mother name?
Mother name is Girija.
What is your sister name?
Sister name is Anvita.
ಇಂಗ್ಲಿಷ್ನಾಗ ಎದ್ ನಿಂದ್ರಾಕ ಏನಂತಾರ?
Stand up.
ಇಂಗ್ಲಿಷ್ನಾಗ ಕುಂದ್ರಾಕ?
Sit down.
ಬಾಯಿಲ್ ಅನ್ನಕ?
Come here.
ಹೋಗಣಕ?
Go.
ಜಲ್ದಿ ಹೋಗಣಕ?
Go fast.
ಬೇಡ ಬೇಡ ಅನ್ನಕ?
No, no, no.
ಏನ್ ಮಾಡಕತ್ತಿ ಅನ್ನಕ?
What are you doing?
ನಾ ನಿನಗೆ ಏನ್ ಹೇಳಾತೀನಿ ಅನ್ನಕ?
What I am saying to you?
ಎಲ್ಲಿಗೆ ಹೊಂಟಿ ಅನ್ನಕ?
Where are you going?
ನಾನು ಶಾಲೆಗೆ ಹೋಗುತ್ತೇನೆ ಅನ್ನಕ?
What I am Sent you.
ನಾನು ಶಾಲೆಗೆ ಹೋಗುತ್ತೇನೆ ಅನ್ನಕ.
What I am sent you.
ನಾನು ಶಾಲೆಗೆ ಹೋಗುತ್ತೇನೆ ಅನ್ನಕ.
I am going to school.
ಮುಟ್ಟಬೇಡ ನನ್ನಕ.
Don't touch me.
ಕೊಡು ಅನ್ನಕ.
Give me.
ತಗೋ ಅನ್ನಕ.
Take it.
Cat saying.
Meow, meow, meow.
Dog saying.
Bow, bow, bow.
Very good boy.
Thank you.
ಇತ್ತೀಚೆಗೆ ಸುರಿದ ಮಳೆಯಿಂದಾಗಿ ವಿವಿಧ ಪ್ರದೇಶದಲ್ಲಿ ಜಲಪಾತಗಳು ಮೈದುಂಬಿ ಹರಿಯುತ್ತಿವೆ. ಬಾಗಲಕೋಟೆ ಜಿಲ್ಲೆಯ ಗಡಿಭಾಗದಲ್ಲಿರುವಂಥ ಹನುಮಸಾಗರದ ಸಮೀಪದ ಕಬ್ಬರ್ಗಿ ಗ್ರಾಮದ ಪ್ರವಾಸಿ ತಾಣ ಕಪಿಲತೀರ್ಥ ಜಲಪಾತ ಮೈದುಂಬಿ ಗತವೈಭವ ಮರುಕಳಿಸಿದೆ. ಇದು ಪ್ರವಾಸಿಗರನ್ನು ಕೈಬೀಸಿ ಕರೆಯುವಂತಾಗಿದೆ. ಕೊಪ್ಪಳ ಜಿಲ್ಲೆಯಲ್ಲಿರುವಂಥ ಏಕೈಕ ಜಲಪಾತ ಇದಾದ ಕಾರಣ ಆಕರ್ಷಣೆಯ ಕೇಂದ್ರ ಬಿಂದು ಕೂಡ ಆಗಿದೆ. ಹಲವು ದಿನಗಳಿಂದ ಜಿಲ್ಲೆಯಲ್ಲಿ ಮೇಲಿಂದ ಮೇಲೆ ಉತ್ತಮವಾದ ಮಳೆಯಾಗುತ್ತಿರುವ ಕಾರಣ ಜಲಪಾತವು ರಮಣೀಯವಾಗಿ ಕಾಣುತ್ತಿದೆ. ಮಳೆ ಬಂದಾಗ ಮಾತ್ರ ಈ ಸ್ಥಳ ಗಮನ ಸೆಳೆಯುತ್ತಿದೆ. ಈಗ ಧುಮುಕುತ್ತಿರುವ ಹಿನ್ನೆಲೆ ಸಾಕಷ್ಟು ಸಂಖ್ಯೆಯಲ್ಲಿ ಜನ ಜಲಪಾತಕ್ಕೆ ಭೇಟಿ ನೀಡಿ ಪ್ರಕೃತಿ ಸೌಂದರ್ಯವನ್ನು ಕಣ್ತುಂಬಿಸಿಕೊಳ್ಳುತ್ತಿದ್ದಾರೆ.
ತಮ್ದು ಯಾವ ಊರಿ?
ನಮ್ದು ಬಾಲ್ಕೋಟ್ರಿ.
ಕಪಿಲ್ ತೀರ್ಥಕ್ಕೆ ಹೆಂಗೈತೆ ಅನುಭವ ನಿಮಗೆ ಬಂದಿದ್ದು?
ಇಲ್ಲಿ ಬಂದ್ರಿ, ಭಾರಿ ಮಸ್ತ್ ಐತ್ರಿ. ಇಲ್ಲಿ ಆ ಕಡೆ ಕಡೆ ಸ್ಪಾಟ್ ಊಟಕ್ಕೆ ಎಲ್ಲಾ ಚೆನ್ನಾಗಿತ್ರಿ. ಅಲ್ಲೆಲ್ಲ ಊಟ ಮಾಡಿ ಇಲ್ಲಿ ಬಂದಿವ್ರಿ. ಎಲ್ಲೋ ಒಂದು ಭಾರಿ ಒಂದು ಇದಕ್ ಬಂದಂಗ ಆತ್ರಿ ನಮಗ. ಅನುಭವ ಮಾತ್ರ ಮಸ್ತ್ ಐತಿ. ಬರ್ರಿ ಎಲ್ಲಾರು, ನಮ್ ಉತ್ತರ ಕರ್ನಾಟಕ ಮಂದಿ ಎಂಜಾಯ್ ಮಾಡಕ್ ಭಾರಿ ಒಂದು ಸ್ಪಾಟ್ ಐತ್ರಿ. ನಮ್ಮ ಇದು ಭಾರಿ ಫಾಲ್ಸ್ ಇದ್ದಂಗ ಐತಿ ದೊಡ್ಡದು.
ಜೈ ಆರ್ ಸಿ ಬಿ. ಬಾಗಲಕೋಟೆ ಡಿಸ್ಟ್ರಿಕ್ಟ್ ದಾಗೆ ಫಸ್ಟ್ ಹೇಳ್ಬೇಕಂದ್ರ ಇದು ಕಪಿಲಪ್ಪ ಫಾಲ್ಸ್ ಐತಿ. ಎಲ್ಲಾರು ಬರ್ರಿ, ಭಾರಿ ಎಂಜಾಯ್ಮೆಂಟ್ ಮಾಡ್ಬೋದು, ಫ್ಯಾಮಿಲಿ ಸಮೇತ ಬರ್ಬೋದು, ಅಡ್ಡಿ ಇಲ್ಲ.
ಫ್ಯಾಮಿಲಿ ಬೇಡ, ಫ್ಯಾಮಿಲಿ ಬೇಡ.
ನೀವ್ ಏನೈತಲ್ಲ ಊಟ ಗೀಟ ಎಲ್ಲ ಏನೈತಲ್ಲ ಆರಾಮ್ಸೆ ಇಲ್ಲಿ ಮಾಡ್ಕೊಂಡು ಎಲ್ಲಾರು ಕೂಡ್ಸಿ ಏನೈತಲ್ಲ ಫಾಲ್ಸ್ ಏನೈತಲ್ಲ ಮಸ್ತ್ ಎಂಜಾಯ್ಮೆಂಟ್ ಮಾಡ್ಬೋದ್ರಿ. ಒನ್ ಡೇ ಏನೈತಲ್ಲ ಫುಲ್ ಡೇ ಏನೈತಲ್ಲ ಎಲ್ಲಾ ಕಡೆ ಹೋಗ್ತಾರ, ವಾಟರ್ ಫಾಲ್ಸ್ ಆ ಫಾಲ್ಸ್ ಈ ಫಾಲ್ಸ್ ಅಂತಂದು ಹೋಗ್ತಾರ. ಬಟ್ ಇದು ಏನೈತಲ್ಲ ನ್ಯಾಚುರಲ್ ಫಾಲ್ಸ್ ಐತ್ರಿ ನಮ್ದು ಕಪಿಲಪ್ಪ ಫಾಲ್ಸ್.
ಹಳ್ಳ ಹಳ್ಳ ಕಪಿಲಪ್ಪ ಫಾಲ್.
ಎಲ್ಲಾರು ಬರ್ರಿ, ಏನೈತಲ್ಲ ಬೆಸ್ಟ್ ಐತಿ.
ಬರ್ರಿ.
ಎಂಟರ್ಟೈನ್ಮೆಂಟ್ ಎಲ್ಲಾರು ಏನೈತಲ್ಲ ಒನ್ ಡೇ ಏನೈತಲ್ಲ ಎಲ್ಲಾರು ಕೂಡ್ಸಿ ಟ್ರಿಪ್ ಮಾಡ್ಬೋದು.
One day trip.
ಆಲ್ಮೋಸ್ಟ್ ಏನೈತಲ್ಲ ಉತ್ತರ ಕರ್ನಾಟಕ ಆಲ್ಮೋಸ್ಟ್ ಎಲ್ಲ ಇರ್ಲಿ ಬರ್ರಿ ಅಣ್ಣ. ಇಲ್ಲೇ ಏನೈತಲ್ಲ ನಮ್ಮ ಇಳಕಲ್ ನಿಯರೆಸ್ಟ್ ಏನೈತಲ್ಲ ಬಾಗಲಕೋಟೆ ಡಿಸ್ಟಿಕ್ ಐತಿ.
ಬರೋಣ. ಕಪ್ಲಪ್ಪ ಫಾಲ್ಸ್ ಅಂದ್ರೆ ಯಾರ್ ಬೇಕಾದ್ರೆ ಹೇಳ್ತಾರ. ಬರೋಣ, ಬೆಸ್ಟ್ ಐತಿ. ಎಲ್ಲಾರು ಕೂತಿ ಎಂಜಾಯ್ಮೆಂಟ್ ಮಾಡ್ಬೋದು.
ತಮ್ಮ ಹೆಸರು ಸರ್, ತಮ್ಮ.